ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈಗ ಒಂದು ಹೊಸದು ಹೊಸದು ಮೋಸದ ಜಾಲ ಒಂದು ಶುರುವಾಗಿದೆ. ನಿಮ್ಮ ಮನೆ ಬಾಗಿಲಿಗೆ ಬಂದು ಯಾವುದೋ ಒಂದು ಪಾರ್ಸಲ್ ಬಂದಿದೆ, ತಗೊಳ್ಳಿ ಅಂತ ಹೇಳ್ತಾರೆ. ಆಗ ನೀವೇನು ಹೇಳ್ತೀರಾ? ಆ ಪಾರ್ಸಲ್ ನಂದಲ್ಲ, ನಾವು ಯಾವುದೇ ಬುಕ್ ಮಾಡಿಲ್ಲ ಅಂತ ಹೇಳ್ತೀರಾ. ಇಲ್ಲ, ಇದು ನಿಮ್ಮ ಹೆಸರಿಗೆ ಬಂದಿದೆ, ನಿಮ್ಮ ಮೊಬೈಲ್ ನಂಬರ್ ಇದೆ ನೋಡಿ ಅಂತ ತೋರಿಸ್ತಾನೆ. ಅವಾಗ ದುಡ್ಡು ಸಹ ಅವರೇ ಪೇ ಮಾಡಿದ್ದಾರೆ, ನೀವು ಪಾರ್ಸಲ್ ತಗೊಂಡ್ರೆ ಸಾಕು ಅಂತ ನಿಮಗೆ ಮೈಂಡ್ ಡೈವರ್ಷನ್ ಮಾಡ್ತಾರೆ. ಅವಾಗ ನೀವೇನು ಮಾಡ್ತೀರಾ? ಅದನ್ನ ದುಡ್ಡು ಕೊಡಂಗಿಲ್ವಲ್ಲ ಅಂತ ಏನು ಏನು ಮಾಡ್ತೀರಾ? ಆ ಪಾರ್ಸಲ್ನ ತಗೊಂತೀರಾ. ತಗೊಂಡಿದ ತಕ್ಷಣ ಏನು ಮಾಡ್ತಾನೆ ಅವನು? ಒ ಟಿ ಪಿ ಬಂದಿದೆ ನಿಮ್ಮ ಮೊಬೈಲ್ ನಂಬರ್ಗೆ, ಆ ಒ ಟಿ ಪಿ ಹೇಳಿ ಅಂತಾನೆ. ತಕ್ಷಣ ಏನು ಮಾಡ್ತೀರಾ? ನಿಮಗೆ ಪಾರ್ಸಲ್ ಮೇಲೆ ಆಸೆ ಆಗ್ತದೆ. ಅವಾಗ ನೀವು ಅದನ್ನ ಯೋಚನೆ ಮಾಡಲ್ಲ. ತಕ್ಷಣ ಏನು ಮಾಡ್ತೀರಾ? ಅದನ್ನ ನೀವು ಒ ಟಿ ಪಿ ಹೇಳ್ಬಿಡ್ತೀರಾ. ಒ ಟಿ ಪಿ ಹೇಳಿದ ತಕ್ಷಣ ಏನು ಮಾಡ್ತೀರಾ? ಅವನು ಜಾಗ ಖಾಲಿ ಮಾಡ್ತಾನೆ. ನೀವು ಮನೆ ಒಳಗೆ ಹೋಗ್ತೀರಾ. ಹೋಗ್ಬಿಟ್ಟು ಚಾಕುನೋ ಕತ್ರಿನೋ ತಗೊಂಡು ಆ ಪಾರ್ಸಲ್ ಓಪನ್ ಮಾಡೋಕ್ಕೆ ಇದು ಮಾಡ್ತೀರಾ. ಆ ಪಾರ್ಸಲ್ ಓಪನ್ ಮಾಡಿ ನೋಡ್ತೀರಾ, ಬರೀ ಯಾವುದೋ ಒಂದು ಚೊಂಬೋ ಒಂದು ಲೋಟನೋ ಇರ್ತದೆ ನಿಮ್ಮ ಹತ್ರ, ಅಷ್ಟೇ. ಅದಾದ್ಮೇಲೆ ನೀವು ಮೊಬೈಲ್ ನೋಡ್ತೀರ. ತಕ್ಷಣ ಮೊಬೈಲಲ್ಲಿರುವಂಥ ಅಕೌಂಟಲ್ಲಿರುವಂಥ ದುಡ್ಡೆಲ್ಲ ಖಾಲಿ ಆಗಿರ್ತದೆ. ಆ ಥರ ನೀವು ಒ ಟಿ ಪಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ವ್ಯಕ್ತಿಗಳ ಹತ್ರ, ಅಪರಿಚಿತ ವ್ಯಕ್ತಿಗಳ ಹತ್ರ ಒ ಟಿ ಪಿ ಶೇರ್ ಮಾಡಕ್ಕೆ ಹೋಗಬೇಡಿ. ಯಾವುದೇ ಪಾರ್ಸಲು ತಗೊಳಕ್ ಹೋಗಬೇಡಿ. ಆದ್ರಿಂದ ನಿಮ್ಗೇನಾದ್ರು ಅನುಮಾನ ಬಂದರೆ ಹತ್ತಿರದ ಪೊಲೀಸ್ ಸ್ಟೇಷನ್ಗಾಗಲಿ ಅಥವಾ ಒನ್ ಒನ್ ಟೂಗಾಗಲಿ ಮೆಸೇಜ್ ಮಾಡಿ ಪೊಲೀಸ್ನವ್ರು ಕರ್ಸ್ಕೊಬೇಕು ಅಂತ ಎಲ್ಲರಲ್ಲೂ ಮನವಿ.